Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ಮಸಾಜ್ ಪಾರ್ಲರ್ ಮೇಲೆ ಹತ್ತು ಜನರ ಗುಂಪಿನಿಂದ ದಾಳಿ, ವಸ್ತುಗಳು ಧ್ವಂಸ ಮಾಡಿರುವ ಘಟನೆ ಮಂಗಳೂರಿನ ಕಲರ್ಸ್ ಯುನಿಸೆಕ್ಸ್ ಸಲೂನ್ನಲ್ಲಿ ನಡೆದಿದೆ. ಅಕ್ರಮ ಚಟುವಟಿಕೆ ನಡೆಯುತ್ತಿದೆ ಎಂದು ಸಲೂನ್ ಸಿಬ್ಬಂದಿಯ ಮೇಲೆ ಹಲ್ಲೆ ನಡೆಸಿ ಬೆದರಿಕೆ ಹಾಕಿದ ಗುಂಪು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಮಸೇನೆಯ ಸಂಸ್ಥಾಪಕ ಪ್ರಸಾದ್ ಅತ್ತಾವರ್ ಪೊಲೀಸರ ವಶಕ್ಕೆ ಪಡೆದಿದ್ದು, ದಾಳಿ ನಡೆಸಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಗೃಹ ಸಚಿವ ಪರಮೇಶ್ವರ್ ಎಚ್ಚರಿಕೆ ನೀಡಿದ್ದಾರೆ.
ಯಾವ ಉದ್ದೇಶಕ್ಕಾಗಿ ಅವ್ರು ಮಾಡಿದ್ದಾರೆ ಗೊತ್ತಿಲ್ಲ. ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ. ಏಕೆಂದರೆ ಇಂಥದ್ದೆಲ್ಲ ನಡಿಬಾರ್ದು. ಅವರವರು ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ, ಅವರವರು ಕೆಲಸ ಮಾಡೋದಕ್ಕೆ ಅವರಿಗೆ ಹಕ್ಕಿದೆ. ಅದರಲ್ಲಿ ನಾವು ಕಾನೂನನ್ನು ಕೈಗೆತ್ಕೊಳ್ಬಾರ್ದು ಯಾರೂ ಕೂಡ. ಒಂದು ವೇಳೆ ಅವರು ಯಾರು ಅಂಥೇಳಿ ನಾವು ಈಗ ಐಡೆಂಟಿಫೈ ಮಾಡ್ತೀವಿ ಮತ್ತು ಅವ್ರ ಮೇಲೆ ಏನು ಕ್ರಮ ತಗೋಬೇಕೋ ಪೊಲೀಸ್ನವ್ರು ತಗೊಳ್ತಾರೆ.
ಒಂದು ವೇಳೆ ಆ ಥರದ ಅನೈತಿಕ ಪಾರ್ಲರ್ಗಳಿದ್ದರೆ ಸರ್ ಅದಕ್ಕೆ.
ಅದು ಕಂಪ್ಲೇಂಟ್ ಕೊಡಬೇಕು. ನಾವೇ ಕಾನೂನು ಕೈಗೆತ್ಕೊಳ್ಳೋದು ಸರಿ ಇಲ್ಲ. ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವರು ಅದಕ್ಕೆ ಏನು ಕ್ರಮ ಮಾಡಬೇಕೋ ಅದನ್ನು ಮಾಡ್ತಾರೆ. ವೆದರ್ it is corporation ಕಾರ್ಪೊರೇಷನವರು trade licence ಕೊಟ್ಟಿರ್ತಾರೆ, ಅವರು ಯಾವ ರೀತಿ ಕಂಡೀಷನ್ಸೆಲ್ಲ ಹಾಕಿ ಕೊಟ್ಟಿರ್ತಾರೆ ಅದನ್ನು ಅದರ ಚೌಕಟ್ಟಿನಲ್ಲೇ ಇರಬೇಕು. ಅದನ್ನು ಹೊರತುಪಡಿಸಿ ಮಾಡೋದಾದರೆ ಕ್ರಮ ತಗೊಳ್.
ವಿಷಯ ಗೊತ್ತಿಲ್ಲ ಅಂತ ಹೇಳ್ಬಾರ್ದು ನೀನು, ಗೊತ್ತಾಯ್ತಾ? ವಿಷಯ ಗೊತ್ತಿಲ್ಲ ಅಂತ ಹೇಳ್ಬಾರ್ದು ನೀನು. ಆ? ಯಾರಿಗೆ ಮಾಡ್ತೀನಿ ನೀನು? ವಿಷಯ ಗೊತ್ತು, ವಿತ್ ಪ್ರೂಫ್.
ರಾಮಚಂದ್ರ ಜವಣೇರೆಂದು ರಾಮಚಂದ್ರ ಜವಣೇರೆ.
ಸತ್ಯವಲ್ಲೇ ದಾದ ನಿಕಲ್ ಮೂಲು ಬೇಡ ಕಾಂಡಮ್ ದಾದಿತೀನಿ ಮೂಲು.
ನಿಕಲ್ ಇಂಜ ಬೇಡ.
ನಿಕಲ್ ಇಂಜ ಬೇಡ, ಇಂಜ ಬೇಡ. ಇಂಜ ಬೇಡ. ಬೇಡ ನಿಕಲ ಮೂಲು ಒತ್ತಾರ ಕಾಂಡಮ್ ಕಂಡಿಗೆ.
तू लड़के ना, तू लड़के ना, मालूम नहीं ना, बच्चे
ಇದು ಕಾನೂನು ಇದೆ, ಅದಕ್ಕೆ ಕಾನೂನು ಕ್ರಮ ಆಗುತ್ತೆ. ಅದಕ್ಕೆ ನಾವು ಅದನ್ನ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಅಲ್ಲ, ನೀವು ಕಾನೂನು ಮೀರಿದಲ್ಲ ಅಂತ.
ಎಲ್ಲಿ ಅಲ್ಲಿ ವೇಷವಾಟಿಕೆ ನಡೀತಾ ಇತ್ತು. ಇಲ್ಲಿ ಸುಮ್ಮನೆ ಯಾರು ದಾರಿ ದಾಳಿ ಮಾಡಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದೇ ನಿಮಿಷ. ಇರಿ, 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 ಇರಿ.
Preview. Preview. Preview.